ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ.
ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಊರಿಗೆ ತುಂಬ ನಷ್ಟವಾಗಿ ಬಿಟ್ಟಿದೆ. ಆ್ಯಕ್ಚುಲಿ ಒಂದು ನಮ್ಮ ಊರಿಗೆ ಹೆಸರು ಮತ್ತು ಕೀರ್ತಿ ತಂದ ಪ್ರೀತಮ್ ಶೆಟ್ಟಿ. ಆದರೆ ಕರೀಲಿಕ್ಕೆ ಆಗುದಿಲ್ಲ, ಸಾರಿ.
ಒಂದು ಸ್ಟೇಟ್ ಲೆವೆಲ್ ಆಡಬೇಕು ಅಂತ ಆಡಲಿಲ್ಲ. ಆದರೆ ಸ್ಟೇಟ್ ಲೆವೆಲ್ ಆಡಿದಂಥ ಆಟಗಾರರಿಗಿಂತ ಹೆಚ್ಚು ಪ್ರತಿಭೆ ಇದ್ದಂಥ ಒಬ್ಬ ಆಟಗಾರ.
ಇದು ನಂಬಲಿಕ್ಕೆ ಸಾಧ್ಯನಾ ಅಂತ ನೀವೇ ಎನಿಸ್ಬೇಕು. 26 ವರ್ಷದ ಯುವಕರು ಯಾವ ರೀತಿ ಫಿಟ್ಟಲ್ಲಿ ಇರ್ತಾರೆ. ಈ ರೀತಿ ಆಗಬಾರ್ದಿತ್ತು, ಇದು ಆಗಿದೆ.
ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ.
ಬಾಹುಬಲಿ ಜೊತೆಗೆ ಕಬಡ್ಡಿ ಆಡಿದವರು. ಸರ್, ತಮ್ಮ ಹೆಸರು?
ನಿತಿನ್ ಶೆಟ್ಟಿ ಅಂತ.
ಓಕೆ, ಏನು ಹೇಳಕ್ಕೆ ಬಯಸ್ತೀರಿ?
ಇಲ್ಲ, ತುಂಬ ಒಳ್ಳೆ ಪ್ಲೇಯರು. ಅಂದರೆ ಆ್ಯಕ್ಚುಲಿ ಅವನು ಗ್ರೌಂಡಲ್ಲಿದ್ದರೆ ಒಂದು ಟೈಪೇ ಬೇರೆ, ಅದೊಂದು ಅಗ್ರೆಸಿವ್ ಆಗಿರ್ತಾನೆ. ಮತ್ತು ಹೊರಗಡೆ ಬಂದರೆ ಅವನೊಂದು ಮೃದು ಸ್ವಭಾವದ ಒಂದು ಮಗುವಿನಂಥ ವ್ಯಕ್ತಿ. ಬಟ್ ಅವನಿಗೆ ಈ ರೀತಿ ಆಗ್ತದೆ ಅಂತ ಯಾರು ಎಣಿಸ್ಲಿಕ್ಕಿಲ್ಲ. ಯಾಕಂದರೆ ನಾನು 2 ದಿವಸಕ್ಕಿಂತ ಮುಂಚೆ ಫೋನ್ ಮಾಡಿದ್ದೆ. ಯಾಕಂದರೆ ಪುಣೆಯಲ್ಲಿ ಒಂದು ಬಂಟರ ಸಂಘದ ಮ್ಯಾಚ್ ಇದೆ, ಅದು ನಮ್ಮದು ಲಾಸ್ಟ್ ಮ್ಯಾಚ್ ಅಂತ ಹೇಳಿದ್ದೆ. ಅದಕ್ಕೆ ಅವನು ನನ್ನ ಟೀಮಲ್ಲಿ ನಾನು ಒಟ್ಟಿಗೆ ಆಡುವ, ನಿಮಗೊಂದು ಪ್ರೈಸ್ ತೆಗೆದು ಕೊಡ್ತೇನೆ ಅಂತ ಹೇಳಿದ್ದ ಹುಡುಗ. ಅದು ಬಿಟ್ಟರೆ ಅವನದು ಅಂದರೆ ಕಬಡ್ಡಿ ಅಂದರೆ ಅವನು ಒಂದು ಸ್ವಲ್ಪ ಲೆವೆಲೇ ಬೇರೆ ಇದ್ದ. ಯಾಕೆಂದರೆ ಅವನು ಕಬಡ್ಡಿ ಅಂದರೆ ಅವನಿಗೆ ಪಂಚಪ್ರಾಣ. ಅದು ಎಷ್ಟು ದೂರ ಆದರೂ ಮ್ಯಾಚ್ ಹೋಗ್ತಿದ್ದ. ಕಬಡ್ಡಿಯಿಂದಲೇ ಒಬ್ಬ ಹೆಸರು ಮಾಡಿದ್ದ. ತುಂಬ ಒಂದು ಒಳ್ಳೆಯ ಹುಡುಗ. ಬಟ್ ಈ ರೀತಿ ಆಗ್ತದೆ, ಅವನನ್ನು ಕಳ್ಕೊಳ್ತೇವೆ ಅಂತ ನಾವು ಎಣಿಸಲಿಲ್ಲ. ಬಹುಶಃ ಇದೊಂದು ಕಬಡ್ಡಿಗೆ ಒಂದು ಆದಂಥ ದೊಡ್ಡ ದುರಂತ. ಪಾಪ ಅದು ಏನಾಗಿದೆ ನಮಗೆ ಗೊತ್ತಿಲ್ಲ. ಆದರೆ ಈ ರೀತಿ ಯಾರಿಗೆ ಆಗಬಾರ್ದು. ಅವರ ಪಾಪ ಮನೆಯವರಿಗೆ ಮತ್ತು ಎಲ್ರಿಗೂ ಅವರ ದುಃಖವನ್ನು ಒಂದು ಇದು ಮಾಡುವಂಥ ದೇವರನ್ನು ಇದನ್ನು ಕರುಣಿಸಲಿ ಎಲ್ರಿಗೂ. ಇದೊಂದು ಕಬಡ್ಡಿ ಕ್ಷೇತ್ರಕ್ಕೆ ಒಂದು ತುಂಬಲಾಗದಂಥ ಒಂದು ನಷ್ಟ ಅಂತ ಹೇಳ್ಬೋದು ಸರ್.
ಈಗ ಅವರದ್ದೊಂದು ಕಬಡ್ಡಿಯ ಆಡಿದಂಥ ನೆನಪುಗಳನ್ನು ಮೆಲುಕು ಹಾಕೋದಾದರೆ?
ಅದು ತುಂಬ ಇದೆ. ಅದು ನಾನು ಅವನು ಆಡಿದ್ದು ಉಂಟು, ನಾನು ಎದುರಾಳಿಯಾಗಿ ಆಡಿದ್ದು ಉಂಟು. ಅದು ಒಂದು ಎರಡು ಮ್ಯಾಚ್ ಅಲ್ಲ, ತುಂಬ ಮ್ಯಾಚ್ ಆಡಿದ್ದೇವೆ ನಾನು ಮತ್ತು ಅವನು ಒಟ್ಟಿಗೆ. ಹಾಗಾಗಿ ಅವನ ಬಗ್ಗೆ ಎಂತ ಹೇಳುದಂತ ಗೊತ್ತಾಗ್ತಿಲ್ಲ. ಇದು ಬೆಳಿಗ್ಗೆ ಒಂದು 4 ಗಂಟೆಗೆ 5 ಗಂಟೆಗೆ ಒಂದು ಕಾಲ್ ಬರ್ತಾ ಇತ್ತು, ನಮ್ಗೆ ಗೊತ್ತಿಲ್ಲ.
ಮತ್ತು ಅವನ ಬಗ್ಗೆ ಹೇಳಲಿಕ್ಕೆ ಆಗುವುದಿಲ್ಲ, ಅಂಥ ಒಂದು ಅಪ್ರತಿಮ ಆಟಗಾರ. ಆ ದುಬೈಗೆ ಸಹ ಹೋಗಿ ಆಡಿದ್ದಾನೆ. ಕೇರಳದಲ್ಲಿ ಒಬ್ಬ ಒಂದು ಬಹು ಬೇಡಿಕೆಯ ಆಟಗಾರ ಅಂತ ಹೇಳ್ಬೋದು. ಬಟ್ ಅವನಿಗೆ ಒಂದು ಯೂನಿವರ್ಸಿಟಿ ಆಡಬೇಕು ಅಂತ ಆಸೆ ಇತ್ತು, ಅದು ಆಡಲಿಕ್ಕೆ ಆಗಲಿಲ್ಲ. ಒಂದು ಸ್ಟೇಟ್ ಲೆವೆಲ್ ಆಡಬೇಕು ಅಂತ ಆಡಲಿಲ್ಲ. ಆದರೆ ಸ್ಟೇಟ್ ಲೆವೆಲ್ ಆಡಿದಂಥ ಆಟಗಾರರಿಗಿಂತ ಹೆಚ್ಚು ಪ್ರತಿಭೆ ಇದ್ದಂಥ ಒಬ್ಬ ಆಟಗಾರ. ಬಟ್ ಅವನನ್ನು ಇವತ್ತು ನಾವು ಕಳ್ಕೊಂಡಿದ್ದೆ ಅನ್ನೋದ್ರೆ ಖಂಡಿತವಾಗಿಯೂ ಒಂದು ದುಃಖವಾದ ವಿಷಯ.
ನಮ್ಮೊಂದಿಗೆ ಅವರ ಕಬಡ್ಡಿಯ ಸೀನಿಯರ್ ಕೋಚ್ ಕೃಷ್ಣಾನಂದ ಸರ್ ಇದ್ದಾರೆ. ಸರ್, ನಿಮ್ಮ ಹುಡುಗ, ನಿಮ್ಮನ್ನು ಅದೆಷ್ಟೋ ಟೂರ್ನಿಗಳಲ್ಲಿ ಗೆಲ್ಲಿಸಿದ ಹುಡುಗ, ಏನು ಹೇಳ್ತೀರಿ?
ಇದೊಂದು ಭಾಳ ಬೇಸರದಂಥ ವಿಷಯ, ತಂದಂಥ ವಿಷಯ. ಒಬ್ಬ ಉತ್ತಮ ಆಟಗಾರನಾಗಿ ಮೂಡಿ ಬಂದಂಥ ಒಬ್ಬ ಆಟಗಾರ ನಮ್ಮ ಪ್ರೀತಮ್ ಶೆಟ್ಟಿ. 3-4 ವರ್ಷ ನಮ್ಮ ಕಾಲೇಜಿಗೋಸ್ಕರ ದುಡಿದಂಥ ವ್ಯಕ್ತಿ.
ಅವನ ಆಟದ ಬಗ್ಗೆ
A good player is.
ಖಂಡಿತವಾಗಿಯೂ ಗೊತ್ತು ಸರ್, ನೀವು ಭಾವನಾತ್ಮಕ ಆಗ್ತೀರಿ, ಯಾಕಂದ್ರೆ ನಿಮ್ಮ ಜೊತೆಗೆ ಅವಿನಾಭಾವ ಒಡನಾಟ ಇದ್ದವನು. ಕಡೆಯದಾಗಿ ಯಾವಾಗ ಮಾತಾಡಿದ್ರಿ sir?
Last 15 days back ಮಾತಾಡಿದೆ ಸರ್ ಅವನ ಹತ್ರ. ಸರ್, ನಾನು ಕಬಡ್ಡಿ ಮುಗಿಸ್ತೇನೆ, ನೆಕ್ಸ್ಟ್ ನಾನು ಗಲ್ಫಿಗೆ ಹೋಗ್ತೇನೆ, ಲೈಫ್ ಸೆಟ್ಲ್ ಆಗಬೇಕಂತ ಹೇಳಿದ್ದೆ ನನ್ನ ಹತ್ರ. ಆಯಿತು, ನೀನು ಸಾಕು ಮಾರ್ರೆ, ಆಟ ಆಡಿ ಸಾಕು, ನಿನ್ನ ಲೈಫ್ನ ಕಡೆ ನೀನು ಸ್ವಲ್ಪ ಗಮನ ಹರಿಸು ಅಂತ ಹೇಳಿದ್ದೆ ನಾನು ಅವನಿಗೆ. ಕಬಡ್ಡಿ ಆಡಿ ಸಾಕು, ಇನ್ನು ನಿನ್ನ ಫ್ಯೂಚರ್ ನೋಡ್ಕೋ ಅಂತ ನಾನು ಅವನಿಗೊಂದು ಅಡ್ವೈಸ್ ಮಾಡಿದ್ದೆ ಲಾಸ್ಟ್ ಟೈಮ್, ಒಂದು 15 ಡೇಸ್ ಬ್ಯಾಕ್. ಅವನು
ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್ ಇವತ್ತು ಸುದ್ದಿ?
ಇದು ಬೆಳಿಗ್ಗೆ 6 ಗಂಟೆ ಗೊತ್ತಾಯ್ತು ಸರ್ ನನಗೆ. ನನ್ನ ಫ್ರೆಂಡ್ ರಾಜೇಶ್ ಅಂತ ಹೇಳಿದರು, ಅವ್ರು ನನಗೆ ಫೋನ್ ಮಾಡಿದರು. ಆ ಸುದ್ದಿ ಕೇಳಿ ಭಾಳಷ್ಟು ಬೇಸರ ಆಯಿತು, ಯಾಕೆ ನಮ್ಮ ಸಂಸ್ಥೆಗೆ ಈ ರೀತಿ ಆಗ್ತದೆ. ಅಷ್ಟೇ, ಅವನ ವಿಧಿ ಅಷ್ಟೇ ಬರೆದದ್ದು, ಏನು ಮಾಡೋದು.
ಕಳೆದ ಒಂದು ತಿಂಗಳಲ್ಲಿ ಇಬ್ಬರನ್ನು ನಾವು ಕಳ್ಕೊತೀವಿ.
ಭಾಳ ಲಾಸ್ ಸರ್ ನಮ್ಮ ಸಂಸ್ಥೆಗೆ, ನಮ್ಮ ಕಬಡ್ಡಿ ಕ್ರೀಡೆಗೆ ಭಾಳಷ್ಟು ಲಾಸ್ ಅದು.
ಈಗ ಒಂದು ತುಂಬ ಜನ ಹೇಳೋದು ಕೇಳಿದೆ, ಅವನೊಬ್ಬ ಕೋರ್ಟಲ್ಲಿ ಇದ್ದರೆ ಬೇರೆ ಯಾರು ಬೇಡ ಅನ್ನುವಂಥದ್ದು, ಹೌದಾ?
ಅಂಥ ಆಟಗಾರ ಭಾಳಷ್ಟು ಏನು ಧೈರ್ಯಶಾಲಿ ಆಟಗಾರ ಅವ. ಅವನಿಗೆ ಭಾಳ ಧೈರ್ಯ, ಭಾಳ ಪ್ಲೇಯರ್ಗಳಿಗೆ ಧೈರ್ಯ ತುಂಬುವಂಥ ಶಕ್ತಿ ಅವನಲ್ಲಿ ಇತ್ತು ಸರ್, ಖಂಡಿತವಾಗಿ. ಅಂತ ಒಂದು ಔಟ್ಸ್ಟ್ಯಾಂಡಿಂಗ್ ಪ್ಲೇಯರ್ ಅವ ಭಾಳ.
ನಿಮ್ಮ ಇಡೀ ಒಂದು ಕಬಡ್ಡಿ ಫೆಟರ್ನಿಟಿ ಇರ್ಬೋದು, ಇಲ್ಲಿ ನೀವು ಕೋಚ್ ಅವರಿಗೆ, ಅದು ತುಂಬ ಹುಡುಗರಿಗೆ ಅವರು ಕೋಚ್ ಮಾಡ್ತಾಯಿದ್ರು.
ಖಂಡಿತ ನಾನೇ ಕರೆದು ನನ್ನ ಟೀಮ್ ಆಡುವಾಗ ಅವನನ್ನು ಕರೆಸ್ತಿದ್ದೆ, ನನ್ನೊಟ್ಟಿಗೆ ಕೂತ್ಕೊಳಿಸ್ತಿದ್ದೆ ಅವನನ್ನು. ಯಾಕಂದರೆ ಅವನಿಗೆ ಅನುಭವ ಇದೆ ಅಂದರೆ, ಅನುಭವ ಇದ್ದರೆ ನಮ್ಗೆ ಬೇಕು, ಯಂಗ್ಸ್ಟರ್ಸ್ ಬೇಕು, ಅವರೆಲ್ಲ ಬಂದು ನೀವು ಒಳ್ಳೆ ಒಳ್ಳೆ ಐಡಿಯಾಗಳು ಇರ್ತದೆ ಅಂತೇಳಿ ನಾವು ಅವನಿಗೆ opportunity. Last time university match ಹೋಗುವಾಗ ನನ್ನ ನನ್ನ ಅಸಿಸ್ಟೆಂಟ್ ಕೋಚಾಗಿ ಅವನೇ ಕೂತಿದ್ದ, ಅವನನ್ನೇ ಕರೆಸಿದ್ದೆ ನಾನು, ಬಾ ಮಾರ್ರೆ ಕೋಚ್ ಮಾಡು ಅಂತ ನಾನೇ ಅವನಿಗೆ ಅಪರ್ಚುನಿಟಿ ಕೊಟ್ಟಿದ್ದೆ. ಮಕ್ಕಳಿಗೆ ಮೋಟಿವೇಟ್ ಮಾಡುವಂಥ ಗುಣ ಭಾಳ ಚೆನ್ನಾಗಿತ್ತು ಅವನಲ್ಲಿ.
ಅವ್ರಿಗೊಂದು ಕನಸಿತ್ತು ಯೂನಿವರ್ಸಿಟಿ ಆಡಬೇಕು ಅಂತ, ಅದಾಗಲಿಲ್ಲ.
ಆಗಲಿಲ್ಲ, ಅದು ಭಾಳ ಬೇಸರ, ನನಗೆ ಕೂಡ ಭಾಳ ಬೇಸರ ಇದೆ. ಆ ಯೂನಿವರ್ಸಿಟಿ ಆಡಲಿಕ್ಕೋಸ್ಕರ ಭಾಳ ವೆಯ್ಟನ್ನು ಸ್ವಲ್ಪ ಅವನಿಗೆ ವೆಯ್ಟ್ನ ಒಂದು ತಡೆ ಬಂತು, ಅವನ ವೆಯ್ಟನ್ನು ಇಳಿಸ್ಲಿಕ್ಕೆ ಆಗಲಿಲ್ಲ. ಯೂನಿವರ್ಸಿಟಿ ಆಗಬೇಕಾದ್ರೆ ಒಂದು 80 kg ಒಳಗಡೆ ಇರಬೇಕಿತ್ತು. ಆ ಟೈಮಲ್ಲಿ ಅವ 85 86 kg, ಒಂದು 6 kg ಇಳಿಸ್ಲಿಕ್ಕೆ ಕಷ್ಟ ಆಯಿತು. ಅದಕ್ಕೋಸ್ಕರ ಅವನಿಗೆ ಆ ಯೂನಿವರ್ಸಿಟಿ ಆಡುವಂಥ ಅವಕಾಶ ತಪ್ಪಿತ್ತು. ಬಟ್ ಯೂನಿವರ್ಸಿಟಿ ಆಡುವಂತೆಲ್ಲ ಯೋಗ್ಯತೆ ಇದ್ದಂಥ ಆಟಗಾರ ಪ್ರೀತಮ್ ಶೆಟ್ಟಿ. ಖಂಡಿತವಾಗಿಯೂ ಇದು ತುಂಬಲಾರದ ನಷ್ಟ ನಮಗೆ SDMಗೆ ಅಂತಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಾವು ಒಂದು ಒಳ್ಳೆಯ ಆಟಗಾರನ ಕಳ್ಕೊಂಡಿದ್ದೇವೆ. ಒಂದು ಒಳ್ಳೆಯ ಡಿಸಿಪ್ಲಿನ್ಡ್ ಪ್ಲೇಯರ್. ಒಂದು ದಿವಸ ಕೂಡ ಒಂದು ಅಂಪೈರ್ಗಳಿಗೆ ಒಂದು ಮಾತು ಹೇಳಿದಿಲ್ಲ. ನಮಗೂ ಸಹ ಗ್ರೌಂಡಲ್ಲಿ ಕೂಡ ನಮಗೆ ಒಂದು ಎದುರು ಮಾತಾಡಿದಂಥ ಆಟಗಾರ ಅಲ್ಲ ಸರ್.
ವೀಕ್ಷಕ ವಿವರಣೆಗಾರರಿಂದ ಬಾಹುಬಲಿ, ಮರಿಯಾನೆ ಅಂತೆಲ್ಲ ಕರೆಸಿಕೊಂಡವರಿಗೆ 26 ವರ್ಷದ ಹುಡುಗನೇ ಹೃದಯಾಘಾತ ಆಗುತ್ತೆ ಸರ್.
ಇದು ನಂಬಲಿಕ್ಕೆ ಸಾಧ್ಯನಾ ಅಂತ ನೀವೇ ಅನಿಸ್ಬೇಕು. 26 ವರ್ಷದ ಯುವಕರು ಯಾವ ರೀತಿ ಫಿಟ್ಟಲ್ಲಿ ಇರ್ತಾರೆ, ಈ ರೀತಿ ಆಗಬಾರ್ದಿತ್ತು, ಇದು ಆಗಿದೆ. ಇದು ಯಾತಕ್ಕೋಸ್ಕರ ಈ ರೀತಿ ಆಗಿದೆ ಅಂತ ಹೇಳೋದೇ ಒಂದು ಯಕ್ಷ ಪ್ರಶ್ನೆ ಎಲ್ಲರಲ್ಲಿ ಕೂಡ ಇದೆ.
ನಿಮ್ಮ ಹುಡುಗರಲ್ಲಿ ಮಾತಾಡಿದರೆ ನೀವು ಈ ಟೈಮಲ್ಲಿ ಏನು ಹೇಳ್ತಿದ್ದಾರೆ ಸರ್ ಹುಡುಗರು?
ಹುಡುಗರು ಮಾತನಾಡುವ ಪರಿಸ್ಥಿತಿಯಲ್ಲಿ ಇಲ್ಲ, ಭಾಳಷ್ಟು ಬೇಸರದಲ್ಲಿದ್ದಾರೆ ಎಲ್ಲ ಹುಡುಗರು. ಎಲ್ಲರಿಗೂ ಕೂಡ ಪ್ರೀತಮಣ್ಣ ಪ್ರೀತಮಣ್ಣ ಅಂತ ಹೇಳ್ಕೊಂಡು ಎಲ್ಲ ಹುಡುಗರು ಕರಿತಿದ್ರು. ಬೇರೆ ಬೇರೆ ಮ್ಯಾಚಿಗೆ ಕೂಡ ಅವನೊಟ್ಟಿಗೆ ಸೇರಿಕೊಂಡು ಆಡಿದಂಥ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಭಾಳಷ್ಟು ಬೇಸರದಲ್ಲಿದ್ದಾರೆ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ನಮ್ಮೆಲ್ಲ.
ಸರ್, ನಿಮ್ಮ ಮತ್ತು ಅವರ ಒಡನಾಟದ ಬಗ್ಗೆ, ಅಂದರೆ ಕಬಡ್ಡಿಯ ಹೊರತುಪಡಿಸಿ.
ಕಬಡ್ಡಿ ಅವನ ಹತ್ರ ಒಂದು ವರ್ಷ ಹಿಂದೆ ಅವನ ಸ್ವಂತ ಒಂದು ಇನೋವಾ ಗಾಡಿಯೆಲ್ಲ ಇತ್ತು. ನಾನು ಅವನಿಗೆ ನನ್ನ ಫ್ಯಾಮಿಲಿ ಬೇರೆ ಕಡೆ ಹೋಗುವಾಗ ನಾನು ಅವನ ಹತ್ರ ಕೇಳಿದೆ, ನಮ್ಮ ಪ್ರೀತಮ್ ನಮ್ಮ ಗಾಡಿ ಕೊಡು ಮಾರ್ರೆ ನನಗೆ ಹೋಗಲಿಕ್ಕಿದೆ ಅಂತ. ಖಂಡಿತವಾಗಿ ಸರ್, ನಿಮಗೆ ಅದು ನೀವು ಕೇಳಬೇಕಂತಿಲ್ಲ ಸರ್, ಬನ್ನಿ ಸರ್, ಎಲ್ಲಿಗೆ ಹೋಗ್ಬೇಕಾದ್ರೆ ನೀವು ಹೋಗಿ ಸರ್ ಅಂತ ಹೇಳಿ ಆ ರೀತಿಯೆಲ್ಲ ಒಂದು ಹೆಲ್ಪಿಂಗ್ ನೇಚರ್ನ ಹುಡುಗ ಅವ ಪ್ರೀತಮ್.
ನೀವು ಅವರ ಗಾಡಿಯಲ್ಲಿ ಹೋಗಿದ್ದೀರಿ?
ಅವರು ಹೋಗಿದ್ದಾನೆ, ಕೇರಳಕ್ಕೆ ಹೋಗಿದ್ದಾನೆ ಅವನ ಗಾಡಿಯಲ್ಲಿ ತಗೊಂಡು.
ನಿಮಗೆ ಮಾತ್ರ ಅಲ್ಲ, ಇಡೀ ಫ್ಯಾಮಿಲಿಗೆ ಪ್ರೀತಮ್.
ಇಡೀ ಫ್ಯಾಮಿಲಿಗೆ, ನಮ್ಮ ಫ್ಯಾಮಿಲಿಗೆ ಪ್ರೀತಮ್ ಅಂದರೆ ಭಾಳ ಒಂದು ಖುಷಿ ಅವನ ಹತ್ರ ಇತ್ತು.
ಅವರ ಮನೆಯ ಬಗ್ಗೆ ಸರ್, ಮನೆ
ಅವರ ಮನೆಯ ಬಗ್ಗೆ ಅಷ್ಟೊಂದು ನಾನು ಅವನ ಹತ್ರ ಕೇಳಲಿಲ್ಲ. ಬಟ್ ಅವರ ಅಣ್ಣ ಒಬ್ಬರು CA chartered accountant ಆಗಿದ್ರು ಅಂತ ನನ್ನ ಪ್ರಶ್ನೆ ಗೊತ್ತಿತ್ತು. ಅವರು ಅವರ ಊರಿನಲ್ಲಿ ಅವರು ಏನು ಒಂದು ಪ್ರತಿಷ್ಠಿತವಾದ ಕುಟುಂಬದಿಂದ ಬಂದಂಥ ಹುಡುಗ ಅವನು.
ಆಟದ ಕಡೆಗೆ ಗಮನ ಕೊಡುವ ಯುವಕರು ಆರೋಗ್ಯದ ಕಡೆಗೆ ಕಡಿಮೆ ಗಮನ ಕೊಡ್ತಿದ್ದಾರಾ?
ಖಂಡಿತವಾಗಿಯೂ ಇದು ಯಾತಕ್ಕೆ ಆಗ್ತಾಯಿದೆ ಅಂತ ನನಗೆ ಗೊತ್ತಿಲ್ಲ. ಈ ರೀತಿ ಇತ್ತೀಚಿನ ದಿನಗಳಲ್ಲಿ ಸ್ಪಾನ್ಸರ್ ಅನ್ನೋ ಒಂದು ಹಾವಳಿ ಇಂದಾಗಿ ಕಬಡ್ಡಿ ಯಾವ ದಿಕ್ಕಿಗೆ ಹೋಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸ್ಪಾನ್ಸರ್ ತಗೊಂಡ ತಕ್ಷಣ ಇವನ ಆಟ ತೋರಿಸ್ಬೇಕು ಎಂಬ ಹುಮ್ಮಸ್ಸು ಬರ್ತದೆ. ಅದಕ್ಕೋಸ್ಕರ ಬೇರೆ ಬೇರೆ ರೀತಿಯ ಉದ್ದೀಪನ ಮದ್ದುಗಳನ್ನು ತೆಗೆದುಕೊಂಡು ಆಡುವಂಥ ಪ್ರಸಂಗ ಕೂಡ ಇರಬಹುದು.
ನಾನು ನೋಡಲಿಲ್ಲ, ಬಟ್ ಈಗ ಕೇಳ್ಪಡ್ತಾ ಇದ್ದೇನೆ ಈ ರೀತಿ ಮಾಡ್ತಾ ಇದ್ದಾರೆ ಇತ್ತೀಚಿನ ಯುವಕರು. ಬಟ್ ಇದು ಭಾಳ ದುರಾದೃಷ್ಟ ಕಬಡ್ಡಿಗೆ. ಕಬಡ್ಡಿ ಅಂತಲ್ಲ, ಎಲ್ಲ ಕ್ರೀಡೆ ಕೂಡ ಭಾಳಷ್ಟು ಇದೊಂದು ಕೆಟ್ಟ ಹೆಸರನ್ನು ತರುವಂಥ ಕೆಲಸ ಮಾಡಬಾರ್ದು, ಮಾಡ್ತಾ ಇದ್ದಾರೆ ಅನ್ನುವ ಒಂದು ಎಲ್ಲರಿಗೂ ಕೂಡ ಇದೊಂದು ನ್ಯೂಸ್ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದು
ಒಂದೆರಡು ಪಂದ್ಯಾಟಕ್ಕಾಗಿ ಇಡೀ ಬದುಕನ್ನು ಬಲಿ ಕೊಡ್ತಾ ಇದ್ದಾರೆ.
ಖಂಡಿತವಾಗಿ ಒಂದು ದಿನದ ಪಂದ್ಯಾಟಕ್ಕೋಸ್ಕರ ಇಡೀ ಬದುಕನ್ನೇ ಬಲಿ ಕೊಡುವಂಥ ಪ್ರಸಂಗ ಇತ್ತೀಚಿನ ದಿನಗಳಾಗ್ತಾಯಿದೆ. ಅವರ ತಂದೆ ತಾಯಿಗೆ ಒಂದೊಂದು ಮಕ್ಕಳಿರುವಂಥ ಒಂದು ಕುಟುಂಬದಲ್ಲಿ ಈ ರೀತಿ ಆದರೆ ಅವ್ರ ತಂದೆ ತಾಯಿಗಳು ಯಾವ ರೀತಿ ಅದನ್ನು ಸಹಿಸ್ಕೊಳ್ಬೇಕು ಅನ್ನೋದನ್ನು ಎಲ್ಲರೂ ಕೂಡ ಇನ್ನು ಉಳಿದ ಆಟಗಾರರು ಇದನ್ನು ತಿಳ್ಕೊಳ್ಬೇಕು.
ಅವರನ್ನು ಹೇಗೆ ನೆನೆಸಿಕೊಳ್ಳುತ್ತೀರಿ?
ಪ್ರೀತಮ್ ಶೆಟ್ಟಿಯನ್ನು ಒಬ್ಬ ದಿಗ್ಗಜ ಆಟಗಾರ, ಒಳ್ಳೆ ಮನಸ್ಸಿನ ಆಟಗಾರ, ಒಳ್ಳೆ ಡಿಸಿಪ್ಲಿನ್ ಪ್ಲೇಯರ್ ಅಂತ ಹೇಳ್ಕೊಂಡು ನನ್ನ ಮನಸ್ಸಲ್ಲಿ ಯಾವಾಗಲೂ ಇಟ್ಕೊಳ್ತೇನೆ ಪ್ರೀತಮ್ ಶೆಟ್ಟಿ ಬಗ್ಗೆ. ಅವನಿಗೆ ಗೌರವ ಇತ್ತು, ಸಂಸ್ಥೆಯ ಬಗ್ಗೆ ಅಪಾರ ಗೌರವ, SDMನ ಬಗ್ಗೆ ಅಂತೂ SDM team win ಆಗಬೇಕೆಂದು ಭಾಳ ಒಂದು ಆಸೆ ಇರುವಂಥ ಹುಡುಗ ಆಗಿದ್ದ ಪ್ರೀತಮ್ ಶೆಟ್ಟಿ. ಎಲ್ಲಿಗೆ ಮ್ಯಾಚ್, ನಮ್ಮ ಇಂಟರ್ ಕಾಲೇಜ್ ಮ್ಯಾಚ್ ಇರ್ಬೋದು, ಅವ ಬಂದು ಎಲ್ಲಿದ್ದರೂ ಬಂದು ನಮ್ಮ ಕೋಚಿಂಗ್ ಬೆಂಚಲ್ಲಿ ಬಂದು ಕೂತ್ಕೊಳ್ಳುವಂಥ ಹುಡುಗ. ಅವನನ್ನು ನಮ್ಮ ಮನಸ್ಸಲ್ಲಿ ಯಾವತ್ತೂ ಇಟ್ಟುಕೊಳ್ತೇವೆ ನಮ್ಮ ಕಬಡ್ಡಿ ಇದರಲ್ಲಿ.
ಗುರು ಶಿಷ್ಯನನ್ನು ಕಲಿಸಿಕೊಡ್ತಾ ಇದ್ದೀರಿ.
ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ, ಸಾರಿ ಸರ್. ಭಾಳ ದುಃಖದಿಂದ ಅವನ ಮನೆಯವರಿಗೆ ಗೊತ್ತು ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಏನು ಮಾತಾಡಬೇಕಂತ ಗೊತ್ತಾಗ್ತಾಯಿಲ್ಲ ಸರ್. ಓಕೆ.
ಈಗ ಪಾರ್ಥಿವ ಶರೀರದ ಆಗಮನ ಆಗ್ತಾ ಇದೆ. ತಾವೀಗ ನೋಡ್ತಾ ಇದ್ದೀರಿ, SDM ಕಾಲೇಜಿನ ಆವರಣಕ್ಕೆ ಪ್ರೀತಮ್ ಶೆಟ್ಟಿಯವರ ಪಾರ್ಥಿವ ಶರೀರದ ಆಗಮನವಾಗ್ತಾ ಇದೆ. ಆಗಮನ ಆಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವೀಗ ತೋರಿಸ್ತಾ ಇದ್ದೀವಿ. ಮಂಡ್ಯದ ನಾಗಮಂಗಲದಿಂದ ಪಾರ್ಥಿವ ಶರೀರದ ಆಗಮನ ಆಗ್ತಾ ಇರುವಂತಹದ್ದು. SDM ಕಾಲೇಜಿನಲ್ಲಿ ಆತ ಆಡಿ ಬೆಳೆದಂತಹ ಕಬಡ್ಡಿ ಕೋರ್ಟ್ನಲ್ಲಿ, ಆತನ ಅಂತಿಮ ದರ್ಶನವನ್ನು ಮಾಡಿಸೋದಕ್ಕೆ SDM fraternity ಅಂದರೆ SDM ಶಿಕ್ಷಣ ಸಂಸ್ಥೆಗಳು ಜೊತೆಯಾಗಿರುವಂಥದ್ದು. ಇದೀಗ ಕಬಡ್ಡಿ ಕೋರ್ಟಿನ ಒಳಭಾಗಕ್ಕೆ ತಾವೀಗ ನೋಡ್ತಾ ಇದ್ದೀರಿ, ಕಬಡ್ಡಿ ಕೋರ್ಟಿನ ಒಳಭಾಗಕ್ಕೆ ಆ ಒಂದು ಆತನ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಲಾಗ್ತಾ ಇರುವಂತಹದ್ದು. ಇದು ಬಹಳ ಒಂದು ದುಃಖದ ಸನ್ನಿವೇಶ. ಇದೇ ಕೋರ್ಟಿನಲ್ಲಿ ಅದೆಷ್ಟೋ ಪಂದ್ಯಾಟಗಳನ್ನು ಗೆಲ್ಲಿಸಿಕೊಟ್ಟಂಥದ್ದು, ಅದೆಷ್ಟೋ ಪಂದ್ಯಾಟಗಳನ್ನು ಇದೇ ಕೋರ್ಟ್ನಲ್ಲಿ ಗೆಲ್ಲಿಸಿಕೊಟ್ಟಿರುವಂಥದ್ದು. ಸುತ್ತ ನೀವು ನೋಡ್ತಾ ಇರ್ಬೋದು, ಬಹಳಷ್ಟು ಜನ ಇಲ್ಲಿ ಆತನ ಅಭಿಮಾನಿ ವರ್ಗ, ಆತನಿಂದ ಪಾಠ ಕಲಿತಂಥ ವರ್ಗ ಎಲ್ಲರೂ ಕೂಡ ಬಂದು ಆತನಿಗೆ ಅಂತಿಮ ನಮನ ಸಲ್ಲಿಸೋದಕ್ಕೆ ಜೊತೆಯಾಗಿರುವಂತಹದ್ದು. ಇದೀಗ ತಾವೆಲ್ಲರೂ ಕೂಡ ನೋಡ್ತಾ ಇರುವಂಥ ದೃಶ್ಯವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಮುಂಭಾಗದಲ್ಲಿರ್ತಕ್ಕಂತಹ ಕಬಡ್ಡಿ ಕೋರ್ಟ್ನಲ್ಲಿ ಆತನ ಪಾರ್ಥಿವ ಶರೀರವನ್ನು ಇಟ್ಟು ಆತನಿಗೆ ಅಂತಿಮ ನಮನವನ್ನು ಸಲ್ಲಿಸುವಂಥ ಕ್ಷಣ. ಇಡೀ SDMನ ಕ್ರೀಡಾ ಪಟುಗಳು ಜೊತೆಗೆ ಪ್ರೀತಮಣ್ಣ ಪ್ರೀತಮಣ್ಣ ಅಂತ ಹೇಳಿ ಬಹಳ ಆತನನ್ನು ಹಚ್ಚಿಕೊಂಡಂಥ ಅದೆಷ್ಟೋ ಜೂನಿಯರ್ಸ್ ಎಲ್ಲರೂ ಕೂಡ ಆತನ ಅಂತಿಮ ದರ್ಶನವನ್ನು ಪಡೆಯೋದಕ್ಕೆ ಕಾಯ್ತಾ ಇರುವಂಥದ್ದು. ನಾವೀಗ ಪ್ರೀತಮ್ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕಾಗಿ ಅವರ ಪ್ರೀತಮ್ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಕಾಯ್ತಿರುವಂಥದ್ದು. SDM ಕಾಲೇಜಿನ ಮುಂಭಾಗದಲ್ಲಿ ತಾವೀಗ ನೋಡ್ತಾ ಇದ್ದೀರಿ.
ಪಾರ್ಥಿವ ಶರೀರದ ಅಂತಿಮ ದರ್ಶನದ ನಂತರ ಅವರ ಹುಟ್ಟೂರು ಕಾರ್ಕಳಕ್ಕೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಮಂಡ್ಯದಿಂದ ನೇರವಾಗಿ ಉಜಿರೆಗೆ ಆಗಮಿಸಿ ಉಜಿರೆಯಲ್ಲಿ ಎಲ್ಲ SDM ಕಾಲೇಜಿನ ಪ್ರಾಂಶುಪಾಲರಿಂದ ಹಿಡಿದು ಎಲ್ಲರ ಅಂತಿಮ ದರ್ಶನಕ್ಕೆ ಇಲ್ಲಿ ಅವಕಾಶ ಕಲ್ಪಿಸಲಾಗಿತ್ತು. ಅದು ಕೂಡ ತಾನು ಆಡಿ ಬೆಳೆದ ಕಬಡ್ಡಿ ಕೋರ್ಟ್ನಲ್ಲಿ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಬಹಳಷ್ಟು ಟೂರ್ನಮೆಂಟ್ಗಳನ್ನು ಗೆಲ್ಲಿಸಿಕೊಟ್ಟಂತಹ ಆಟಗಾರ ಪ್ರೀತಮ್ ಅವರ ಊರಿನವರು ಸುಧಾಕರ್ ಅವರಿಗೆ ನಮ್ಮ ಜೊತೆಗಿದ್ದಾರೆ. ನಮಸ್ತೆ. ನಮಸ್ತೆ, ಏನು ಹೇಳ್ತೀರಿ?
ಮಾತಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಮ್ಮ ಊರಿಗೆ ತುಂಬ ಅದು ನಷ್ಟವಾಗಿಬಿಟ್ಟಿದೆ. ಆ್ಯಕ್ಚುಲಿ ಒಂದು ನಮ್ಮ ಊರಿಗೆ ಹೆಸರು ಮತ್ತು ಕೀರ್ತಿ ತಂದ ಪ್ರೀತಮ್ ಶೆಟ್ಟಿ ಮುನಿಯಾಲಿಂದ ಹಿಡಿದು SDMಗೆ ಅವರು ಸಂಬಂಧಪಟ್ಟ ಒಂದು ಕಬಡ್ಡಿಗೆ ಹೆಸರುವಾಸಿಯಾಗಿದೆ. ಇವರು ಈ ಥರ ಆಗ್ತದೆ ನಾವು ಎಣಿಸಲೇ ಇರಲಿಲ್ಲ. ಯಾಕೆ ಕೋರ್ಟಿಗೆ ಒಂದು ಒಂದು ಮೌಲ್ಯ ಬಂತು ಈಗ ಇವನು ಬಂದು ಇಲ್ಲಿಗೆ. ಅಂದರೆ ಇವನು ಮುಟ್ಲುಪಾಡಿ ಅಂತ ಊರು, ಪ್ರೀತಮ್ ಶೆಟ್ಟಿ ಅಂತ ಒಂದು ನಡುಮನೆ ಗುತ್ತಿನ ಮನೆ ಥರ ಇದ್ದದು. ಇಡೀ ಒಂದು ಮುನಿಯಾಲ್ ಇಡೀ ಸ್ಟೇಟಸಲ್ಲೆಲ್ಲ ಈ ಒಂದು ಪ್ರೀತಮ್ ಶೆಟ್ಟಿದಲ್ಲೇ ಇರೋದು ಇವತ್ತು. ನಮಸ್ಕಾರ.
ನೀವು ನಿಮ್ಮ ಮತ್ತು ಅವರ ಒಡನಾಟ.
ನಮ್ಮದು ನಾನು ಆ್ಯಕ್ಚುಲಿ ಕಾಲೇಜಿಗೆ ಸೇರಿಸುವಾಗ ನಾನು ಅವನ ಒಟ್ಟಿಗೆ ಬಂದು ಅಂದರೆ ಎಲ್ಲ ಸಪೋರ್ಟ್ ಮಾಡ್ತೀವಿ SDMಗೆ, ನಮ್ಮ ಸ್ಟೂಡೆಂಟ್ ಯೂನಿಯನ್ನಿಂದ.
ಆದರೆ ಕರೆಸಲಿಕ್ಕೆ ಆಗೋದಿಲ್ಲ, ಸಾರಿ.
ಇದು ಅವರ ಊರಿನವರು ಮತ್ತು ಈ SDM ಕಾಲೇಜಿಗೆ ಸೇರಿಸೋದಕ್ಕೆ ಬಂದಿರುವಂಥ ವ್ಯಕ್ತಿ. ಅವರನ್ನು ಈ SDM ಕಾಲೇಜಿಗೆ ಇವರೇ ಸೇರಿಸಿದ್ದು ಅನ್ನುವಂತಹದ್ದು ಬಹಳ ಆಘಾತಕಾರಿ ಮತ್ತು ಅಷ್ಟೇ ಹೃದಯ ಕರಗುವಂಥ ದೃಶ್ಯಾವಳಿ. ಈಗ ಪಾರ್ಥಿವ ಶರೀರ ಮತ್ತೆ ಕಾರ್ಕಳಕ್ಕೆ ಕೊಂಡೊಯ್ಯಲಾಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ತಾವೀಗ ನೋಡ್ತಾ ಇದ್ದೀರಿ. SDM ಕಾಲೇಜಿನ ಕಬಡ್ಡಿ ಕೋರ್ಟಿನಿಂದ ಕಾರ್ಕಳದ ಅವರ ಹುಟ್ಟೂರಿಗೆ ಪಾರ್ಥಿವ ಶರೀರವನ್ನು ಕೊಂಡೊಯ್ಯಲಾಗ್ತಾ ಇದೆ. ಆ ದೃಶ್ಯಾವಳಿಗಳನ್ನು ತಾವೀಗ ನೋಡ್ತಾ ಇದ್ದೀರಿ. ಬಹಳಷ್ಟು ಜನ ಇಲ್ಲಿ ಸೇರಿದ್ದಾರೆ. ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ನಡೆದು ಇದೀಗ ಕಾರ್ಕಳದ ಅವರ ಹುಟ್ಟೂರಿಗೆ ತೆಗೆದುಕೊಂಡು ಹೋಗಲಾಗ್ತಾ ಇರುವಂಥದ್ದು. SDM ಕಾಲೇಜಿನಲ್ಲಿ ಅದೆಷ್ಟೋ ದಿನಗಳ ಕಾಲ ಆಡಿ SDM ಕಾಲೇಜಿನ ಗೆಲ್ಲಿಸಿದಂತಹ ಕಬಡ್ಡಿ ಕೋರ್ಟ್ನಲ್ಲಿ ಈಗ ಆತನ ಪಾರ್ಥಿವ ಶರೀರವನ್ನು ಇಟ್ಟು ಆತನಿಗೆ ಅಂತಿಮ ನಮನವನ್ನು ಸಲ್ಲಿಸಲಾಯಿತು. SDM ಕಾಲೇಜಿನ ಪ್ರಾಂಶುಪಾಲರಾದಂತಹ ಕುಮಾರ್ ಹೆಗ್ಡೆ ಅವರು ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರೀತಮ್ ಶೆಟ್ಟಿ ಏನು ಹೇಳಕ್ಕೆ ಬಯಸ್ತೀರಿ?
ಸಹಜ ಕ್ರೀಡಾ ಪ್ರತಿಭೆ, ಕಾರ್ಕಳ ಪರಿಸರದಲ್ಲಿ ಹುಟ್ಟಿ ಬೆಳೆದಂಥ ಪ್ರೀತಮ್ ಶೆಟ್ಟಿ ಅವರು ನಮ್ಮ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿಗೆ ಬಂದು ಇಲ್ಲಿಯ ಶ್ರೀ ಡಿ ರತ್ನವರ್ಮ ಹೆಗ್ಗಡೆ ಕ್ರೀಡಾಂಗಣದಲ್ಲಿ ಒಂದು ಪೂರ್ಣ ಪ್ರಮಾಣದಲ್ಲಿ ವಿಕಸನಗೊಂಡಂತಹ ಒಬ್ಬ ಪ್ರಬುದ್ಧ ಆಟಗಾರ. ಕೇವಲ ರಾಜ್ಯ ಮಟ್ಟ ಅಥವಾ ರಾಷ್ಟ್ರ ಮಟ್ಟ ಅಂತ ಹೇಳಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಂತಹ ಒಬ್ಬ ಸ್ಟಾರ್ ಆಟಗಾರ, ಒಬ್ಬ ಒಳ್ಳೆಯ ಪ್ರತಿಭಾವಂತ ಕಬಡ್ಡಿ ಕ್ರೀಡಾಪಟು. ಅಷ್ಟು ಮಾತ್ರ ಅಲ್ಲದೆ ತಾನು ಬೆಳೆದು ಉಳಿದವರನ್ನು ಕೂಡ ಬೆಳೆಸಿದಂತಹ ಅನೇಕ ಕಬಡ್ಡಿ ಪ್ರತಿಭೆಗಳನ್ನು ನಮ್ಮ ಕಾಲೇಜಿಗೆ ಪರಿಚಯಿಸಿ ಆ ಕ್ರೀಡಾ ಪ್ರತಿಭೆಗಳ ಬದುಕಿಗೂ ಕೂಡ ಒಂದು ಬಹಳ ಒಳ್ಳೆಯ ದಾರಿಯನ್ನು ತೋರಿಸಿರ್ತಕ್ಕಂಥ ಒಬ್ಬ ದೊಡ್ಡ ಮಾನವತಾವಾದಿ. ಸಹಜವಾಗಿಯೇ ತುಂಬ ಒಂದು ಸಂತೋಷದ, ಒಂದು ಯಾವತ್ತೂ ಕೂಡ ಜೊತೆಯಲ್ಲಿರ್ತಕ್ಕಂಥವ್ರನ್ನ ಖುಷಿಯಾಗಿ ಇಡುವಂತಹ ಒಂದು ಸ್ವಭಾವದವರಾದಂತಹ ಪ್ರೀತಮ್ ಶೆಟ್ಟಿಯವರು 2016ರಿಂದ 20ರವರೆಗೆ ನಮ್ಮ ಒಬ್ಬ ವಿದ್ಯಾರ್ಥಿಯಾಗಿ, ನೇರ ವಿದ್ಯಾರ್ಥಿಯಾಗಿ ಇಲ್ಲಿದ್ದವರು. ಅನೇಕ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ನಮ್ಮ ಕಾಲೇಜಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ತಂದುಕೊಟ್ಟಂತವರು. ಅವರು ಇದೀಗ ಒಂದು ಅಮೆಚೂರ್ ಕ್ರೀಡಾಕೂಟದಲ್ಲಿ ಮಂಡ್ಯ ಸಮೀಪ ನಡೆದಂತಹ ಒಂದು ಪಂದ್ಯಾಟದಲ್ಲಿ ನಿನ್ನೆ ದಿನ ಈ ರೀತಿ ಹಠಾತ್ತನೆ ಹೃದಯಾಘಾತದಿಂದ ನಿಧನರಾಗಿರ್ತಕ್ಕಂತಹ ವಿಷಯ ತಿಳಿದು ನಿಜವಾಗಿಯೂ ಕೂಡ ನಮಗೆ ಆಘಾತ ಆಗಿದೆ.
ಯಾಕಂತ ಹೇಳಿದರೆ ಕೇವಲ 26 ವಯಸ್ಸಿನ ಈ ಯುವಕ ಮುಂದೆ ಬೆಳೆದು ಬಹಳ ದೊಡ್ಡ ಒಂದು ಕ್ರೀಡಾ ಸಾಧಕರಾಗಿ ಬೆಳಗಬೇಕಾಗಿದ್ದಂತಹ ಒಂದು ಕ್ರೀಡಾ ಪ್ರತಿಭೆ ಈ ಚಿಕ್ಕ ವಯಸ್ಸಿನಲ್ಲಿ ಕಮರಿ ಹೋಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ದುರದೃಷ್ಟವಶಾತ್ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡಬಹುದು. ಆದ್ದರಿಂದ ಇದರಿಂದ ನಮ್ಮ ಉಳಿದ ಕ್ರೀಡಾಪಟುಗಳು ಅಲ್ಲಿ ಏನಾಗಿರ್ಬೋದು ಇದರ ಸುತ್ತ ಅನ್ನೋದರ ಬಗ್ಗೆ ಒಮ್ಮೆ ವಿವೇಚನೆಯನ್ನು ಮಾಡಿ ಒಂದು ಕೆಲವೊಂದು ಕ್ರೀಡೆಗೆ ಸಂಬಂಧಪಟ್ಟ ಹಾಗೆ ನಿರ್ದಿಷ್ಟವಾದಂತಹ ಒಂದು ಶಿಸ್ತನ್ನು, ಸಂಯಮವನ್ನು ಕೆಲವನ್ನ ಆಚರಿಸಿಕೊಂಡ್ರೆ ಬಹುಶಃ ಅವರ ಕ್ರೀಡಾ ಬದುಕಿನಲ್ಲಿ ಅವರು ಒಳ್ಳೆಯ ಸಾಧನೆ ಮಾಡಲಿಕ್ಕಾಗ್ತದೆ. ಅದರ ಮೂಲಕ ಪ್ರೀತಮ್ ಶೆಟ್ಟಿ ಅವರಿಗೆ ಒಂದು ನಿಜವಾದಂತಹ ಟ್ರಿಬ್ಯೂಟನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಬೆಳೆಸಿದಂತಹ ಅನೇಕ ಕ್ರೀಡಾಪಟುಗಳು ಇವತ್ತು ನಮ್ಮ ಕಾಲೇಜಿನಲ್ಲಿ ಇದ್ದಾರೆ. ಇವತ್ತು ಅಂತಿಮ ದರ್ಶನವನ್ನು ಪಡೆಯುವಂತಹ ಸಂದರ್ಭದಲ್ಲಿ ಅವರೆಲ್ಲ ಹೃದಯಪೂರ್ವಕವಾಗಿ ಭಾವುಕರಾಗಿ ಅವರ ಒಂದು ದರ್ಶನ ಮಾಡುವಾಗ ಅವರು ಅಭಿವ್ಯಕ್ತಿಗೊಳಿಸಿರ್ತಕ್ಕಂಥ ನೋಡಿದಾಗ ನಮ್ಗೆ ಅನಿಸ್ತದೆ ಅವರು ನಮ್ಮ ಕ್ರೀಡಾಪಟುಗಳ ಪ್ರೀತಿಯನ್ನು ಎಷ್ಟು ಸಂಪಾದನೆ ಮಾಡಿದರು ಅಂಥೇಳಿ. ನಿಜವಾಗಿಯೂ ಕೂಡ ಬಹಳ ದುಃಖ ಆಗಿದೆ. ಈ ಕಿರಿ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿರ್ತಕ್ಕಂತಹ ಪ್ರೀತಮ್ ಅವರಿಗೆ ಭಗವಂತ ಸದ್ಗತಿಯನ್ನು ಒದಗಿಸಲಿ ಅಂಥೇಳಿ ನಾವು ನಮ್ಮ ಮಹಾವಿದ್ಯಾಲಯದ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಬಹಳಷ್ಟು ಪಂದ್ಯಾಟಗಳನ್ನು, ಬಹಳಷ್ಟು ಟಫ್ ಮ್ಯಾಚ್ ಅಂತ ಅಂದ ಮ್ಯಾಚ್ಗಳನ್ನೆಲ್ಲ ಗೆಲ್ಲಿಸಿಕೊಟ್ಟಂಥ ಬಾಹುಬಲಿ ಅಂತ ಕರೆಯಲ್ಪಡುವಂತಹ ಆಟಗಾರ ಅದು ಪ್ರೀತಮ್ ಶೆಟ್ಟಿ. ಬಾಹುಬಲಿ ಅಂತ ಇವರ ಹತ್ರದಿಂದಲೇ ಕರೆಸಿಕೊಂಡಂಥದ್ದು. ಅತ್ಯುತ್ತಮ ವೀಕ್ಷಕ ವಿವರಣೆಕಾರರು, ಕಬಡ್ಡಿಯ ವೀಕ್ಷಕ ವಿವರಣೆಕಾರರು ವಿಜಯಗೌಡ ಅತ್ತಾಜೆ. ನಮ್ಮ ಜೊತೆಗೆ ವಿಜಯಗೌಡ ಅತ್ತಾಜೆ ಇದ್ದಾರೆ, ಅವರ ಆತ್ಮೀಯ ಸ್ನೇಹಿತ ಶಶಾಂಕ್ ಅವರಿದ್ದಾರೆ. ಮೊದಲು ಶಶಾಂಕ್ ಅವ್ರ ಹತ್ರ ಮಾತನಾಡಿಸ್ತೇನೆ. ನಮಸ್ತೆ.
ನಮಸ್ತೆ.
ನೀವು ಅವರು ಆಟ ಆಡಿದಂಥ ನೆನಪುಗಳನ್ನು ಮೆಲುಕು ಹಾಕೋದಾದರೆ?
ಫಸ್ಟ್ SDM ಬರುವಾಗ ಅಷ್ಟು ಯಾರು ಇದು ಮಾಡ್ತಿರ್ಲಿಲ್ಲ, ಅಂದರೆ KGನೇ ಇರಲಿಲ್ಲ, KG ಮ್ಯಾಚ್ಗೆ ಹೋಗ್ತಿದ್ದೆ. ಒಂದೇ ಮ್ಯಾಚ್ ನನ್ನ ಲೈಫ್ ಟರ್ನ್ ಮಾಡಿದ್ದು ಕೊಡಗು ಮ್ಯಾಚ್. ಅಲ್ಲಿ ಸೀನಿಯರ್ ನ್ಯಾಷನಲ್ ಟೀಮನ್ನು ಹೊಡೆದಿದ್ದು. ಅವತ್ತು ಇವರೇ ಪ್ರೀತಮಣ್ಣನೇ ಹೇಳಿ ಹಂಗೆ ಹಿಂಗೆ ಅಂದರೆ ಜೂನಿಯರ್ಸ್ ಟೀಮಲ್ಲಿ ಹೋಗಿ ಅಂತ, ಮತ್ತು ಅಜಯ್ ಅಣ್ಣನವರೆಲ್ಲ, ಸನತ್, ಹಾಗೆ ತುಂಬ ಜನ ಇದ್ದರು, ಅವ್ರು ನವೀನ್ ಅಣ್ಣೆಲ್ಲ, ಅವರನ್ನು ಕರ್ಕೊಂಡೋಗಿ ಅಲ್ಲಿ ನಾವು ಒಳ್ಳೆ ಆಡಿದೆ. ಆದ ನಂತರ ನಾನು KG ಮ್ಯಾಚೇ ಬಿಡಲಿಲ್ಲ ಎಲ್ಲಿ ಹೋಗಲಿಕ್ಕೆ. ಓಪನ್ ಆಡಬೇಕು, ಬಾಡಿ ವೆಯ್ಟ್ ರೈಸ್ ಮಾಡಬೇಕು, ಆಡಬೇಕು ಅಂತ. ಅಷ್ಟೆಲ್ಲ ಯಾವುದು ಮ್ಯಾಚ್ ಇದ್ದರೂ ನನಗೂ ಸುಶಾಂತಿಗೆ ಫಸ್ಟ್ ಕಾಲ್ ಮಾಡ್ತಾರೆ ಅವ್ರು ಯಾವಾಗಲೂ, ಹಿಂಗೆ ಹಿಂಗೆ ಸ್ಪಾನ್ಸರ್ ಇದೆ, ಎಲ್ಲಿ ಒಪ್ಕೊಳ್ಬೇಡಿ ಹಂಗೆ ಹಿಂಗೆ ಅಂತ. ಆದ ನಂತರ ನಮಗೆಲ್ಲ ಹೇಳ್ತಾರೆ, ನಂಗೆ ಡೈರೆಕ್ಟ್ ಕಾಲ್ ಮಾಡಿ ಹಿಂಗೆ ಹೇಳ್ತಾರೆ, ಮನೆ ಬೇತೆ ಮ್ಯಾಚ್ ಪೋಚಿ ಏನು ಟೀಮ್ ಅಲ್ಲದೆ ಅಂಚೆ ಇಂಚೆ ಅಂತ. ಹಾಗೆ ಮತ್ತು ಎಂಥ ಟೈಮಲ್ಲಿ ಅವ್ರಿಗೆ ಪಾಯಿಂಟ್ ನಮ್ದೀಗ ಯಾವ್ದಾದ್ರು ಅವ್ರ ಲೀಡ್ ಆಪೋಸಿಟ್ ಇದ್ದು ಇವರೊಬ್ಬರು ಉಳ್ಕೊಂಡ್ರು, ಇವರ ಮೇಲೆ ಒಂದು ಧೈರ್ಯ, ಎಂಥಾರು ಅವ್ರ ಬಾಡಿ ವೆಯ್ಟಿನ ಏನಾದ್ರು ಮಾಡಿ ಪಾಯಿಂಟ್ ತರ್ತಾರೆ, ಒಂದಲ್ಲ ಎರಡು, ಹಾಗೆ ತರ್ತಾಯಿದ್ರು. ಮತ್ತು ಅದೇ ಅವರು ಮ್ಯಾಚಿಗೆ ಹೋಗಿದ್ದು ಬೆಂಗಳೂರು, ಅದು ಗೊತ್ತಿಲ್ಲ, ಅವರು ನೈಟ್ ನಮಗೆ ಕಾಲ್ ಮಾಡಿದ್ರು ಆವತ್ತೇ. ನಮ್ಮ ಊರಲ್ಲಿ ಸಸಿತ್ಲಲ್ಲಿ ಮ್ಯಾಚ್ ಇತ್ತು ನಾಡಿದ್ದು 21ಕ್ಕೆ. ಅದಕ್ಕೆ ಶಶಾಂಕ್ ಇವಂಗೆ ಫಸ್ಟ್ ಸುಶಾಂತಿಗೆ ಕಾಲ್ ಮಾಡಿ ಟೀಮೆಲ್ಲ ಮಾಡಿದ್ದೇವೆ, ಅವ್ನು ಬರ್ತಾನಲ್ಲ ಮಾರ್ರೆ, ಬೇರೆ ಎಲ್ಲಿಗೂ ಮ್ಯಾಚಿಗೆ ಹೋಗಲ್ಲಲ್ಲ ನನಗೆ ಹಂಗೆ ಕೇಳಿದ್ರು. ನಾನು ಬರ್ತೇನಣ್ಣ, ನಮ್ಮ ಊರಲ್ಲಿ ಮ್ಯಾಚ್ ಅಂತ. ಅದು ಮ್ಯಾಚ್ ಆಗಿ ನಮಗೆ 4 ಗಂಟೆಗೆ ಕಾಲ್ ಬಂದಿದ್ದು, ಹಿಂಗೆ ಹಿಂಗೆ ಡೆತ್ ಆಯಿತು ಅಂತ.
ನಿನ್ನೆ ಅವರು ನಿಮ್ಮ ಹತ್ರ ಮಾತಾಡಿದ್ದು, ಮೊನ್ನೆ ಮಾತಾಡಿದಾರಾ?
ನಿನ್ನೆ ನೈಟ್ ಮಾತಾಡಿದ್ದಾರೆ, ಒಂದು 8 ಗಂಟೆ 8:30ಗೆ
ಎಷ್ಟೊತ್ತಿಗೆ? 8:30 ಮಾತಾಡಿದ್ದಾರೆ.
ಕಾಲ್ ಮಾಡಿದ್ರು.
ಓಕೆ. ಅವ್ರಿಗೇನಾದರೂ ಸಿಮ್ಟಮ್ಸ್ ಇತ್ತಾ ಇದಕ್ಕಿಂತ ಮೊದಲು ಏನಾದ್ರು ಗೊತ್ತಿತ್ತಾ?
ಇಲ್ಲ ನಮ್ದು ಇಲ್ಲ, ಅವ್ರಿಗೆ ಎಂತ ಹಂಗೆ ಇದ್ದದ್ದು ಏನು ಗೊತ್ತಿಲ್ಲ.
ಹ್ಞೂ,
ಅವ್ರದ್ದು ಅಣ್ಣಂಗೇನೋ ಆಗಿತ್ತು ಅಂತ ಹೇಳ್ತಿದ್ರು ಫಸ್ಟ್ ಒಮ್ಮೆ ಅಟ್ಯಾಕ್.
ಹಾರ್ಟ್ ಅಟ್ಯಾಕ್ ಆಗಿತ್ತು.
ಹಾಂ, ಮತ್ತು ಅವ್ರಿಗಿದ್ದ ಗೊತ್ತಿಲ್ಲ ಅವರು.
ಓಕೆ.
ಮತ್ತು ಅವ್ರದ್ದು ಬಾಡಿ ಕೂಡ ಹಂಗೇನೆ ಇತ್ತು, ಒಂದು ಫುಲ್ ದಪ್ಪ ಆಗಿದ್ರು. ಮತ್ತು ಅವರು ಅರ್ಧ ಹೋದದ್ದು ಹಾಸ್ಪಿಟಲಿಂದ ಹಿಂದೆ ಬಂದು, ಅವ್ರು ಹೋಗಿದ್ರು ಬದುಕ್ತಾಯಿದ್ರು ಇಷ್ಟೊತ್ತಿಗೆ.
ಅವರು ಹೇಗೆ ನಿಮ್ಮನ್ನೆಲ್ಲ ಪ್ರೋತ್ಸಾಹಿಸ್ತಾ ಇದ್ರು?
ಪ್ರೋತ್ಸಾಹ ಅಂದರೆ ನಾವು ಈಗ ರೈಡರ್ಸ್ ಆದರೆ ಬೇರೆ ಎಲ್ಲಿಯೂ ಇದ್ದಾರೆ ತುಂಬ ಕಡೆ. ಈಗ ರಕ್ಷಿತ್ ಅಣ್ಣ ಇರ್ಬೋದು, ಯಾರು ನಮ್ಮ ಮಿಥುನ್ ಅಣ್ಣ ಎಲ್ಲ ಇದ್ದಾರೆ. ಆದರೂ ಯಾರು ಈಗ ರತನ್ ಎಲ್ಲ ಬಂದರೆ ನಮ್ದು ಹಾಸನದ್ದು ಎಲ್ಲರನ್ನು ಕರ್ಕೊಂಡು ಹೋಗ್ತಾರೆ. ನನ್ನನ್ನೊಬ್ರು ಹಂಗೆ ಕರಿತಾನೆ ಇದ್ದರು. ಯಾಕಂದರೆ ನಾನು ನೋಡ್ಲಿಕ್ಕೆ ಹಿಂಗೆ ಮಾತ್ರ, ನಾ ಆಡೋದು ಅವ್ರಿಗೆ ಗೊತ್ತುಂಟು, ಇವ ಯಾವ ಟೀಮಿದು ಪಾಯಿಂಟ್ ಇರ್ತೇನೆ. ಹಾಗೆ ನಾನು ಎಲ್ಲಿ ಹೋದರೂ ನನ್ನನ್ನು ಬಿಟ್ಟು ಹೋಗ್ತಿರ್ಲಿಲ್ಲ. ನಾ ಬರಲ್ಲ ಅಂತ ಹೇಳಿದರೆ ದೊಡ್ಡ ಜನ ನೀನು ಹಂಗೆ ಹಿಂಗೆ ಅಂದರೆ ಹುಷಾರಿಲ್ಲ ಅಂದರೆ ಹೇಳಿದರು ನಂಗೆ ಇದು ಮಾಡ್ತಿರ್ಲಿಲ್ಲ. ಬಾ ಬಾ ಬರಲೇಬೇಕು ಅಂತ ತುಂಬ ಫೋರ್ಸ್ ಮಾಡ್ತಾರೆ. ಹೀಗೆ ಆಗ್ತದೆ ಅಂತ ನಮಗೂ ಗೊತ್ತಿರಲಿಲ್ಲ.
ವಿಜಯ್ ಅವರೇ, ನೀವು ನಮ್ಮ ಜೊತೆಗೆ ಇವತ್ತು ಬೆಳಗ್ಗೆನೂ ಕೂಡ ಮಾತನಾಡಿದ್ರಿ. ಹೀಗಾಗತ್ತೆ ಅನ್ನುವಂಥದ್ದು ಯಾರೂ ಅಂದ್ಕೊಂಡಿರಲಿಲ್ಲ. ಈ ಕೋರ್ಟ್ನಲ್ಲಿ ಅವರು ಮಾಡಿದ ಸಾಧನೆ, ಇವತ್ತು ಅವರ ಪಾರ್ಥಿವ ಶರೀರವನ್ನು ಈ ಕೋರ್ಟ್ನಲ್ಲಿ ಇಟ್ಟಿದ್ದೀವಿ. ಈ ಕೋರ್ಟ್ ಮತ್ತು ಅವರು
ಸರಿಸುಮಾರು ಒಂದು 6 ವರ್ಷಗಳ ಅವಿನಾಭಾವ ಸಂಬಂಧ ಈ ಕೋರ್ಟ್ನ ಜೊತೆಗೆ. ಒಂದು ಫಸ್ಟಿಗೆ ಯಾವಾಗ ಸೆಲೆಕ್ಷನಿಗೆ ಬರ್ತಾನೆ ಅವತ್ತಿಂದ ಕೊನೆಗೆ ಲಾಸ್ಟ್ ಒಂದು 5-6 ತಿಂಗಳ ಹಿಂದೆ ಒಂದು ಸೆಲೆಕ್ಷನ್ ಆಗಿತ್ತು ಇಲ್ಲಿ. ಆ ಹೊತ್ತಲ್ಲೂ ಕೂಡ ಪೂರ್ಣ ರೀತಿಯಲ್ಲಿ ಇಲ್ಲಿ ತೊಡಗಿಸಿಕೊಂಡು ಜೂನಿಯರ್ಗಳನ್ನು ಆಯ್ಕೆ ಮಾಡುವ ವಿಚಾರದಲ್ಲಾಗಿರ್ಬೋದು, ಅಥವಾ ಕಾಲೇಜಿಗೆ ಯಾವ ರೀತಿ ಆಟಗಾರರು ಬೇಕು ಅನ್ನೋದರ ಬಗ್ಗೆ ಕೋಚ್ ಜೊತೆ ಡಿಸ್ಕಸ್ ಮಾಡಿ ಆಯ್ಕೆ ಮಾಡ್ತಿದ್ದ. ಮತ್ತು ಆ ಹೊತ್ತಲ್ಲಿ ಕೊನೆಗಳಿಗೂ ಕೂಡ ಸದಾ ನಗ್ತಾ ಇದ್ದ ಎಲ್ಲರ ಜೊತೆ. ಅಂದರೆ ಅವನ ಒಂದು ರೀತಿಯಲ್ಲಿ ಹಂಬಲ ಹೇಗಿತ್ತು ಅಂದರೆ, ಅವನಿಗೆ ಒಂದು ರೀತಿಯಲ್ಲಿ ಕಬಡ್ಡಿ ಕೋರ್ಟ್ ಅಂದಾಗ ಒಂಥರ ಮನೆ ಥರ ಅವನಿಗೆ, ಎಲ್ಲರನ್ನ ಪ್ರೀತಿಸ್ತಾ ಇದ್ದ. ಮತ್ತು ಒಂದು ವಿಚಾರ ಅವನನ್ನು ಯಾವತ್ತೂ ಕೂಡ ನಾವು ಮೆಚ್ಕೊಳ್ಳುವಂಥದ್ದು ಒಂದು ತಾಳ್ಮೆಯ ಸಂಯಮ. ಅಂದರೆ ಯಾರೇ ಆಗಿರಲಿ, ಹಿರಿಯರಾಗಿರಲಿ ಕಿರಿಯರಾಗಿರಲಿ, ಎಲ್ಲರಿಗೂ ಒಂದು ಗೌರವ ಕೊಟ್ಟು ಮಾತಾಡುವಂಥ ಒಂದು ವ್ಯಕ್ತಿತ್ವ. ನಾನು ತಿಳ್ಕೊಂಡ ಮಟ್ಟಿಗೆ ನನ್ನ ಈ ಒಂದು 9 ವರ್ಷದ ಕಬಡ್ಡಿ ಜರ್ನಿಯಲ್ಲಿ ಭಾಳ ಸೌಮ್ಯ ಸ್ವಭಾವದ ವ್ಯಕ್ತಿತ್ವದ ಕೆಲವೇ ವ್ಯಕ್ತಿಗಳಲ್ಲಿ ಈತನು ಒಬ್ಬ ಅಂದ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಆದರೆ ಇವತ್ತು ಬೆಳಗ್ಗೆ ಅದೇ 5 ಗಂಟೆ ಅಷ್ಟೊತ್ತಿಗೆ ಮಂಡ್ಯದಿಂದ ಕರೆ ಬಂದಾಗ ನಾನು ಅದು ರಿಸೀವ್ ಮಾಡಲಿಲ್ಲ. ಆನಂತರ ರಿಸೀವ್ ಮಾಡಿ ಮಾತಾಡಿದಾಗಲೇ ಗೊತ್ತಾಯಿತು ಈ ರೀತಿಯ ವಿಚಾರಗಳಾಗಿದೆ ಅಂತೇಳಿ. ಒಂದು ಕ್ಷಣ ನಾನು ಸುಳ್ಳು ಅಂದ್ಕೊಂಡಿದ್ದೆ. ಅವನಿಗೆ ರಿಟರ್ನ್ ಹೇಳಿದ್ದೆ ನಾನು, ಏ ಇಲ್ಲಪ್ಪ ಸಾಧ್ಯನೇ ಇಲ್ಲ ಅಂಥೇಳಿ. ಅವನು ಅವನ ತಾಯಿಯನ್ನು ಹಾಕಿದ. ಆ ನಂತರ ನಾನು ಒಪ್ಕೊಂಡದ್ದು ಆ ರೀತಿಯವರೇ.
ಭಾಳ ನೋವಾಗುತ್ತೆ. ಒಬ್ಬ ಯಾರು ಇವತ್ತಂದರೆ ನನ್ನ ಜೀವನದಲ್ಲಿ ನನ್ನ ಕೆಲವೊಂದು ಕಾರ್ಯಕ್ರಮಗಳಿಗೆ, ಕೆಲವೊಂದು ನಿರೂಪಣಾ ಕಾರ್ಯಕ್ರಮಗಳಿಗೆ ನನ್ನನ್ನು ಪರಿಚಯಿಸಿದವನು ಅವನೇ. ನನ್ನ ವ್ಯಕ್ತಿಗತವಾಗಿ ಅವನ ಎಲ್ಲ ಕಡೆಗೆ ನನ್ನನ್ನು ಹೀಗೆ ಅವ್ರು ಹಾಗೆ ಅವ್ರು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಗೊತ್ತಿಲ್ಲದ ಪರಿಸರಕ್ಕೂ ನನ್ನನ್ನು ಪರಿಚಯಿಸಿ ನನ್ನನ್ನು ಒಂದು ರೀತಿಯಲ್ಲಿ ಒಬ್ಬ ಕಮೆಂಟ್ರೇಟರಾಗಿ ಗುರುತಿಸ್ಕೊಳ್ಳಿಕ್ಕೆ ಕಾರಣ ಕೂಡ ಆತನೇ ಅಂದ್ಕೊಳ್ಳಿಕ್ಕೆ ನನಗೆ ಖುಷಿ ಇದೆ. ಇಲ್ಲವೋ ಏನೋ ಗೊತ್ತಿಲ್ಲ, ಕೆಲವೊಂದು ದಿನಗಳಿಂದ ಆತನ ಒಂದು ವಿಚಾರದಲ್ಲಿ ಆತ ಹೊರ ದೇಶಕ್ಕೆ ಉದ್ಯೋಗಕ್ಕಾಗಿ ತೆರಳುವಂಥ ಒಂದು ಐಡಿಯಾ ಆಗಿತ್ತು. ಹಾಗಾಗಿ ಇನ್ನು ಕೆಲವೇ ದಿನಗಳಲ್ಲಿ ಆತ ವಿದೇಶಕ್ಕೆ ತೆರಳುತ್ತಿದ್ದ. ಕಬಡ್ಡಿಗೆ ಅಂತಿಮ ವಿದಾಯವನ್ನು ಹೇಳಬೇಕು ಅಂತೇಳಿ ಮನಸ್ಸಾಗಿತ್ತು ಆತನಿಗೆ. ಒಂದು ಅಂತಿಮ ಟೂರ್ನಮೆಂಟಲ್ಲಿ ಆಡಿ ಒಂದು ಟ್ರೋಫಿ ಗೆಲ್ಲಬೇಕು, ಆ ಟ್ರೋಫಿಯನ್ನು ಹಸ್ತಾಂತರಿಸಬೇಕು ಅಂತೇಳಿ ಮನಸ್ಸು ಮಾಡಿದ್ದ. ಆಗ ಆಟಗಾರರು ಹೇಳ್ತಿದ್ರು, ಇನ್ನು ನೆಕ್ಸ್ಟ್ ಟೂರ್ನಮೆಂಟ್ಗಳಿದ್ದಾಗ ಅವನ ಕರೆದಾಗ ಇಲ್ಲಿ ಮಾರಾಯ, ಅದಕ್ಕೆ ಕೆಲವರು ಒಂದು ರೀತಿಯಲ್ಲಿ ವ್ಯತಿರಿಕ್ತವಾಗಿ ದಾದ ಮಾರಿ ಪೋಪನ ಅಂತೇಳಿ ತುಳುವಲ್ಲಿ ಹೇಳಿದರೆ ಅದು ಅರ್ಥ ಆಗುತ್ತೆ ಕೆಲವರಿಗೆ, ಆ ರೀತಿಯಲ್ಲಿ ಬಿಂಬಿಸಿದರು. ಅದು ಇವತ್ತು ಅವರೆಲ್ಲರೂ ಕೂಡ ಆ ಮಾತುಗಳಿಗೆ ಕೊರಗ್ತಾ ಇದ್ದಾರೆ, ನಾವು ಹಾಗೆ ಹೇಳಿದ್ದವನಿಗೆ ಎಲ್ಲಾದರೂ ಶಾಪವಾಗಿ ಪರಿಣಮಿಸ್ತೋ ಅಂತೇಳಿ. ಆದರೆ ಇವತ್ತು ಕಬಡ್ಡಿಯ ಕೋರ್ಟಿಂದ ಆತ ನಮ್ಮನ್ನೆಲ್ಲ ಬಿಟ್ಟು ವಿದಾಯ ಹೇಳಿದ್ದಾನೆ. ಆ ವಿದಾಯ ಯಾವ ರೀತಿಯಲ್ಲಿದೆ ಅಂದರೆ ಇದು ಶಾಶ್ವತ ನೆನಪುಗಳಾಗಿರುತ್ತೆ. ನಾವು ಯಾವತ್ತಿನವರೆಗೆ ಕಬಡ್ಡಿ ಜೊತೆ ಇರ್ತೇವೋ ಅಲ್ಲಿ ತನಕ ಇದಕ್ಕೆ ಶಾಶ್ವತ ಆಗಿರುತ್ತೆ. ಈ ರೀತಿ ಘಟನೆಗಳಾಗಬಾರ್ದು. ಒಂದಷ್ಟು ಯುವ ಮನಸ್ಸುಗಳು ಆರೋಗ್ಯದ ಕಡೆ ಗಮನ ಹರಿಸಬೇಕು ಅನ್ನೋಂಥ ನನ್ನ ವಿನಂತಿ. ಮತ್ತೊಂದು ವಿಚಾರ ಏನಂದರೆ, ಎಲ್ಲ ಕಡೆಗಳಲ್ಲಿ ನಾನು ಕಾರ್ಯಕ್ರಮಗಳು ಹೋದಾಗ ತಿಳಿಸುವಂಥದ್ದು, ಕೆಲವೊಂದು ಆರೋಪಗಳಿದೆ ಆಟಗಾರರ ಮೇಲೆ, ಡೋಸ್ ತಗೊಳ್ಳುವಂಥದ್ದು ಅಥವಾ ಮಾತ್ರೆ ತಗೊಳ್ಳುವಂಥದ್ದು, ಈ ರೀತಿಯ ವ್ಯತಿರಿಕ್ತ ಪರಿಣಾಮಗಳನ್ನು ಬೀರುವಂಥ ಪದಾರ್ಥಗಳನ್ನು ತಗೊಂಡು ಆಡುವಂಥದ್ದು. ದಯವಿಟ್ಟು ನನ್ನನ್ನು ಕಬಡ್ಡಿ ಬೆಳೆಸಿದೆ, ಹಾಗಾಗಿ ಕಬಡ್ಡಿಗಾಗಿ ನಿವೇದನೆ, ದಯವಿಟ್ಟು ಇಂಥ ಒಂದು ವಿಚಾರಗಳಿಂದ ದೂರ ಇರಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಷ್ಟೆ.
ಪ್ರೀತಮ್ ಶೆಟ್ಟಿ ವೀಕ್ಷಕ ವಿವರಣೆಗಾರರು ಆತನನ್ನು ಮರಿಯಾನೆ, ಬಾಹುಬಲಿ ಅಂತೆಲ್ಲ ಕರೆದ್ರು. ಬಹಳ ಅದ್ಭುತವಾದಂಥ ಆಟಗಾರ. ಎದುರಾಳಿ ತಂಡ ಗೆಲ್ತದೆ ಅಂತ ಇದ್ದಾಗ ಎದುರಾಳಿ ತಂಡವನ್ನು ಸೋಲಿಸುವುದು ಹೇಗೆ ಅಂತ ಕಲಿಸಿಕೊಟ್ಟಂಥ ಆಟಗಾರ. ಅತ್ಯದ್ಭುತವಾದಂಥ ಡಿಫೆಂಡರ್ ಆಗಿದ್ದರೂ ಕೂಡ ತನ್ನ ತಂಡ ರೈಡಿಂಗ್ನಲ್ಲಿ ವಿಫಲವಾದಾಗ ರೈಡ್ ಮಾಡುವುದು ಹೇಗೆ, ಇಡೀ ಕೋರ್ಟನ್ನು ಖಾಲಿ ಮಾಡುವುದು ಹೇಗೆ ಅಂತ ಹೇಳಿಕೊಟ್ಟಂಥ ಆಟಗಾರ. ಜೊತೆಗೆ ಬಹಳಷ್ಟು ಜನರನ್ನು ಕೇವಲ ಆಟಗಾರನಾಗಿದ್ದು ಮಾತ್ರವಲ್ಲ, ಕೋಚು ರೀತಿಯಲ್ಲಿ ವರ್ತನೆ ಮಾಡಿ ಬಹಳಷ್ಟು ಆಟಗಾರನ ಬೆಳೆಸಿದ ಆತ ಇವತ್ತು ನಮ್ಮೆಲ್ಲರನ್ನು ಕೂಡ ಅಗಲಿದ್ದಾರೆ. ಆತನ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ ಇಂತಹ ಬೆಳವಣಿಗೆ ಇನ್ನು ಮುಂದೆ ಕಬಡ್ಡಿಯಲ್ಲಿ ಆಗದಿರಲಿ ಅನ್ನುವಂತಹ ಆಶಯದೊಂದಿಗೆ ಆತ ಕೊಟ್ಟಂಥ ಗೆಲುವುಗಳು, ಆತನ ನೆನಪುಗಳು ಶಾಶ್ವತ ಅಂತ ಹೇಳ್ತಾ ಅವರು ಅಮರನಾಗ್ತಾರೆ. ಅದರ ಜೊತೆಗೆ ಈ ಒಂದು ಕಬಡ್ಡಿ ಕ್ಷೇತ್ರದಲ್ಲಿ ಪ್ರೀತಮ್ ಶೆಟ್ಟಿಯವರ ಹೆಸರು ಅಜರಾಮರ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಿಶಾನ್ ಬಂಗೇರ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಉಜಿರೆ.